ರೈತ ಬಾಂಧವರೇ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೆ, ಇವತ್ತು ನಾವು ಹೊಂಬಳ ಗ್ರಾಮಕ್ಕೆ ಬಂದಿದ್ದೀವಿ. ಗುಡ್ಡಕ್ಕೆ, ಎಲ್ಲಮ್ಮನ ಗುಡ್ಡ ಜಾತ್ರೆಗೆ ಹೋರಿಗಳು ಶೃಂಗಾರಗೊಂಡವು, ಅದ್ಧೂರಿಯಾಗಿ ನಡೆದವು. ಭಾರಿ ಪ್ರಮಾಣದೊಳಗೆ ಜಾತ್ರೆ ಜಾತ್ರೆ ನಡೆದೈತಿ. ಇದು ಒಂದನೇ ಜೋಡಿ ಹೋರಿ ನೋಡ್ರಿ. ಇವು ಎತ್ತುಗಳು ಶೃಂಗಾರಗೊಂಡವು,
ಮುಂದಿನ ಬಾಯ್ಲಿ ಹೇಳ್ತೀನಿ.
ಗೆಜ್ಜೆ ಸರಗಳು.
ಏ ಬಾಯ್ಲಿ ವಿಡಿಯೋ ಮಾಡಕತ್ತಿದ್ದೆ. ಹಂಗಲ್ಲ, ಈಗ ವಿಡಿಯೋ ಮಾಡಕತ್ತಿದ್ದೆ.
ಬರ್ರಿ, ಭಾರಿ ಪ್ರಮಾಣದೊಳಗೆ ಕೊಡ್ತೈತಿ. ಹಿಂದೆ ಟ್ರ್ಯಾಕ್ಟರ್ ಐತಿ. ಟ್ರ್ಯಾಕ್ಟರ್. ಹೊಂಬಳ ಗ್ರಾಮದ ರೈತರು ಇವರೆಲ್ಲ. ಎಲ್ಲಮ್ಮನ ಗುಡ್ಡ ಪ್ರತಿ ವರ್ಷ ಎಲ್ಲಮ್ಮನ ಗುಡ್ಡ ಜಾತ್ರೆಗೆ ಹೊಂಬಳ ಗ್ರಾಮಲಿಂತ ಹೋಗ್ತಾರ, ಬಂಡಿ ಕೊಳ ಕಟ್ಕೊಂಡು ಹೋಗ್ತಾರ. ಭಾರಿ ಪ್ರಮಾಣದೊಳಗೆ ಅದ್ಧೂರಿ ಆದಂಥ ಜಾತ್ರೆ ನಡಿತೈತಿ ನಮ್ಮ ಸವದತ್ತಿ ಎಲ್ಲಮ್ಮನ ಗುಡ್ಡ ಜಾತ್ರೆ.
ಆರಾಮ ಹೋಗಿ ಆರಾಮ ಬರ್ಲಿ.
ಹ್ಞೂ ರೀ, ರಾಮ. ಹ್ಞೂ ರೀ, ಹ್ಞೂ ಎಲ್ಲರಿಗೂ.
ಈಗ ಹೆಂಗ್ ಹೊಂಟಾವು ಹಿಂಗ ಹೋಗಿ ಹೊಳ್ಳಿ ಬರ್ಲಿ ಅಂತಂದ ಆ ಎಲ್ಲವನ್ನ ಹತ್ರ ಕೇಳ್ಕೊಂತೀರಿ, ಆ ಮಲ್ಲಿಕಾರ್ಜುನನ ಹತ್ರ ಕೇಳ್ಕೊಂತೀರಿ ಅಂತಂದ.
ಹ್ಞೂ ರೀ, ಹ್ಞೂ ರೀ, ಅಜ್ಜಾರು. ಹ್ಞೂ ರೀ, ಹ್ಞೂ ರೀ, ಸರಿ, ಒಳ್ಳೇದಾಗಲಿ. ಹ್ಞೂ
ಅಲ್ಲಿ ಹೋಗು.
ಹ್ಞೂ ರೀ. ಅಜ್ಜವ್ರ, ಭಕ್ತರಿಗೆ ಏನು ಹೇಳ್ತೀರಿ?
ಒಳ್ಳೇದಾಗ್ಲಿ ಎಲ್ಲರಿಗೂ.
ಹ್ಞೂ ರೀ,
ಈಗ ಹೆಂಗ್ ಹೊಂಟಾರ ಹಿಂಗ ಹೋಗಿ ಸುರಕ್ಷಿತವಾಗಿ ಸುರಕ್ಷಿತವಾಗೇ ಬರ್ಲಿ ಅಂತಂದ ಎಲ್ಲ.
ಹ್ಞೂ ರೀ, ಹ್ಞೂ ರೀ,
ಹಾ ಉದಿ ಕಡೆ ಹಚ್ಚ. ನೋಡ್ರಿ ಅವ್ರದ
ಹ್ಞೂ ರೀ.
ಪೆಸಲ್ ತೆಗೆದ ಕೊಡ್ತದೆ ನೀನ.
ನಾಯಿ ಲಿಂಗಪ್ಪಜ್ಜನ ಗುಡ್ಡದ ಮಟ್ಟಗ ಹೋಗಿ ಬರ್ತಾನಂತ್ರಿ, ಪ್ರತಿ ವರ್ಷನೂ ಹೋಗಿ ಬರ್ತೈತಿ ಅಂತಿದು. ನೋಡ್ರಿ, ಆರಾಮ್ ನೋಡ್ರಿ, ಬರ್ತೀನಿ ನೋಡ್ರಿ, ಬಂದೇನ್ರಿ. ಇದು ದೋಸ್ತಿ ದರ್ಬಾರ್,
ಏ ತಡಿ, ಒಂದ್ ವಿಡಿಯೋ ಮಾಡ್ತೀನಿ ತಡಿ.
ದೋಸ್ತಿ ದರ್ಬಾರ್ ಅಲ್ರಿ ಇದು, ಹೊಂಬಳ್ಳಿ ಅಂತಾರ್ರಿ. ಎಲ್ಲಮ್ಮನ ಗುಡ್ಡ ಜಾತ್ರೆ ಸವದತ್ತಿ. ಹ್ಞೂ ರೀ, ಹೋಗಿ ಹೋಗಿ ಎಲ್ಲ ಮನ್ರಿ. ಹ್ಞೂ ರೀ, ಎಲ್ಲರಿಗೂ ಒಳ್ಳೆ ನಮ್ಮ ಚಾನಲ್ ಕಡೆಲಿಂತ ಎಲ್ಲರಿಗೂ ಒಳ್ಳೇದಲ್ರಿ. ಸುರಕ್ಷಿತವಾಗಿ ಸುರಕ್ಷಿತವಾಗಿ ಬರ್ರಿ, ಆರಾಮ್ ಹೋಗಿ ಸುರಕ್ಷಿತವಾಗಿ ಬರ್ರಿ. ಹ್ಞೂ ಹ್ಞೂ
ಅಣ್ಣ ರಫೀಕ, ಚಕ್ಡಿ ಯಾರು ಮುಟ್ಟಕ್ ಹೋಗ್ಬೇಡ್ರಿ, ಹೊಡೆಯಂಗಿದ್ರೆ ಹೊಡಿಲಿ, ಹೊಡಿಲ್ಲ ಅಂದ್ರೆ ಯಾರು ಮುಟ್ಟಕ್ ಹೋಗ್ಬೇಡ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ ಸರ.
ಇದು ನೀವು ಹೊಂಬಳ್ಳಿಂತ ಸವದತ್ತಿ ಎಲ್ಲಮ್ಮ ಗುಡ್ಡ ಜಾತ್ರೆಗೆ ಹೊಂಟ್ರಿ, ಪ್ರತಿ ವರ್ಷನೂ ಹೋಗ್ತೀರಿ.
ಹೌದ್ರಿ, ಪ್ರತಿ ವರ್ಷ ಹೋಗ್ತೀವಿ.
ಎಷ್ಟು ಚಕಡಿಗಳು ಹೋಗ್ತಾವ್ರಿ ನಿಮ್ಮಲ್ಲಿಂದ?
ಒಂದು ಅರವತ್ತರ ಮ್ಯಾಲೆ ಹಾಕ ನೋಡ್ರಿ ಸರ್.
ಅರವತ್ತರ ಮೇಲೆ ಚಕಡಿಗಳು ಹೋಗ್ತಾವ ಹೊಂಬಳ್ಳಿ ಅಂತಾರೆ.
ಹ್ಞೂ ರೀ.
ಎಷ್ಟು ಗಂಟೆಗೆ ಕೊಳ ಕಟ್ತೀರಿ ಇಲ್ಲಿ?
ಇಲ್ಲೇ ಈಗ ಟೈಮ್
ಐದು ಗಂಟೆಕ್ ರೀ.
ಐದು ಗಂಟೆ ನೋಡಿ ಸರ್.
ಹ್ಞೂ ರೀ, ನಾಲ್ಕರ್ಲಿಂತ ಐದು ಗಂಟೆಗೆ ಕೊಳ ಕಟ್ತೀರಿ.
ಐದು ಗಂಟೆ, ಐದು ಐದು ಗಂಟೆ.
ಎಲ್ಲಮ್ಮನ ಗುಡ್ಡ ಎಷ್ಟೊತ್ತಿಗೆ ಮುಟ್ತೀರಿ?
ಅಲ್ಲೇ ಭಾಳ ಆದ್ರೆ ಹನ್ನೆರಡು ಒಂದು ಗಂಟೆ ರೀ ಸರ್.
ಹನ್ನೆರಡು ಒಂದು ಗಂಟೆಗೆ ಇರ್ತೀರಿ.
ಹಾಂ,
ಹ್ಞೂ ರೀ, ಪ್ರತಿ ವರ್ಷನೂ ಹೋಗ್ತೀರಿ.
ಪ್ರತಿ ವರ್ಷ ಹೋಗ್ತೀವಿ ಸರ್.
ಹ್ಞೂ ರೀ, ಅಂದ್ರೆ ಇಲ್ಲ ದಾರ್ಯಾಗ ಮತ್ತೆ ವಸ್ತಿಯಲ್ಲಿ ಮಾಡ್ತೀರಿ?
ಅಳಗೋಡ್ರಿ ಸರ್.
ಅಳಗೋಡಿ ವಸ್ ವಸ್ತಿ ಇಲ್ಲ, ಸೀದಾ ಎಲ್ಲಮ್ಮನ ಗುಡ್ಡ ರೀ.
ವಸ್ತಿ ಇಲ್ರಿ, ವಸ್ತಿ ಎಲ್ಲಮ್ಮ ಗುಡ್ಡ.
ಎಷ್ಟು ಕಿಲೋಮೀಟ್ರ್ ಆಗ್ತೈತ್ರಿ?
ಎಪ್ಪತ್ತು ರೀ.
ಎಪ್ಪತ್ತು ಕಿಲೋಮೀಟ್ರ್ ಆಗ್ತೈತ್ರಿ.
ಹ್ಞೂ
ಎಪ್ಪತ್ತು ಕಿಲೋಮೀಟ್ರ್ ಒಂದು ಆರು ತಾಸಿಗೆ ಹೋಗ್ತೀರಿ.
ಹ್ಞೂ ರೀ ಸರ್.
ಹಾಂ ಹ್ಞೂ ರೀ. ನೋಡ್ರಿ, ಹೊಂಬಳ್ಳಿಂತ ಸಾಕಷ್ಟು ಪ್ರಮಾಣದ ಒಳಗೆ ಚಕಡಿಗಳು ಹೊಂಟವು. ಇವತ್ತ ಬಿಟ್ಟಾರ ನಾಲ್ಕು ಗಂಟೆಗೆ ಐದು ಗಂಟೆಗೆ ಬಿಟ್ಟಾರ ಇಲ್ಲಿಂತ್ರ. ಹನ್ನೆರಡು ಒಂದು ಹನ್ನೆರಡು ಗಂಟೆಗೆ ಹೋಗ್ತೀರಿ.
ಹಾಂ
ಹನ್ನೆರಡು ಗಂಟೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮುಟ್ತೀರಿ.
ಹ್ಞೂ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ನೋಡ್ರಿ, ಎಲ್ಲರಿಗೆ ಎಲ್ಲ ರೈತ ಬಾಂಧವರಿಗೆ ಎಲ್ಲಮ್ಮ ತಾಯಿ ಸಕಲ ಸಿರಿ ಸಂಪತ್ತು ಕೊಳ್ಳಿ, ಐಶ್ವರ್ಯ ಕೊಳ್ಳಿ, ಆರೋಗ್ಯ ಕೊಳ್ಳಿ, ಬಸವ ಬಸವಣ್ಣಗಳಿಗೆ ಯಾವುದೇ ಥರನಾದಂಥ ದ ದನುವು ಆಯಾಸ ಇಲ್ಲಾರ್ದಂಗೆ ಸುರಕ್ಷಿತವಾಗಿ ಗುಡ್ಡ ಮುಟ್ಟಿ ಒಳ್ಳೆ ಎಲ್ಲರೂ ಆರಾಮ್ ಸರಿಯಾಗಿ ಬರಲಿ ಅಂತಂದು ಆ ತಾಯಿಯಲ್ಲಿ ಬೇಡ್ಕೊಳ್ತಾ, ಎಲ್ಲ ರೈತ ಬಾಂಧವರಿಗೂ ಒಳ್ಳೇದಾಗಲಿ ಅಂತಂದು ಹಾರೈಸ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಎಲ್ಲರಿಗೂ ತುಂಬ ಹೃದಯವಾದ ಧನ್ಯಗಳನ್ನು ಸಲ್ಲಿಸ್ತಿದ್ದೇನೆ.
ಈಚೆ ಕಡೆ ಬರ್ರಿ ಬೇ, ತಡ್ರಿ, ಹೆಣ್ಮಕ್ಳು ಬರ್ತಾರೆ, ತಡ್ರಿ. ಬರ್ರಿ ಬರ್ರಿ ಇಲ್ಲಿ, ಬರ್ರಿ ಬರ್ರಿ ಇಲ್ಲಿ, ಬರ್ರಿ ಬೇ, ಬಾ ಬೇ, ಈಚೆ ಕಡೆ ಇಬ್ರು ಬರ್ರಿ. ಓ ಗೋ ಓ.
ಎಲ್ಲಿದೀವ ದೇವ್ರ ಪುಣ್ಯ ಶರತ್ ಕೇಳಿದ್ರ ನೋಡಿ ಕೊಟ್ಟವ್ರು.
ಪ್ರಪ್ರಥಮವಾಗಿ ಹೊರಟಿರುವ ಶ್ರೀ ರೇಣುಕಾದೇವಿ ಎಲ್ಲಮ್ಮನ ಜಾತ್ರಾ ಮಹೋತ್ಸವಕ್ಕೆ ಪ್ರಪ್ರ ಈ ಎತ್ತುಗಳನ್ನು ಸುರಕ್ಷಿತವಾಗಿ ಹೋಗಿ ಹೊಳ್ಳಿ ಮರಳಿ ಸುರಕ್ಷಿತವಾಗಿ ಕರ್ಕೊಂಬಂದು ನಮ್ಮ ಸ್ಥಾನಕ್ಕೆ ಬಿಡ್ಬೇಕಂತಂದು ಕೇಳ್ಕೊಂತೀನಿ ಅಷ್ಟ.
ಹ್ಞೂ ಹಾಂ, ಎಲ್ಲಮ್ಮನ ಹತ್ರ ಕೇಳ್ಕೊಂತೀರಿ ಅಲ್ರಿ? ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಎಲ್ಲಮ್ಮನ ಹತ್ರ ಕೇಳ್ಕೊಂತೀನಿ.
ಆ ತಾಯಿ ಆಶೀರ್ವಾದ ಎಲ್ಲ ಭಕ್ತಾದಿಗಳ ಮೇಲೆ ಇಲ್ರಿ.
ಎಲ್ಲರ ಮೇಲೆ ಇರ್ಲಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಎಲ್ಲರೂ ಈಗ ಎಷ್ಟು ಭಕ್ತರು ಹೊಂಟ್ರ ಎಲ್ಲರ ಭಕ್ತರ ಮೇಲೆ ಎಲ್ಲಮ್ಮನ ಆಶೀರ್ವಾದ ಇರ್ಲಿ ಅಂತಂದ
ಆಯುಷ್ಯ ಕೊಳ್ಳಿ, ಆರೋಗ್ಯ ಕೊಳ್ಳಿ, ಸಕಲ ಸಿರಿ ಸಿರಿ ಸಂಪತ್ತು ಕೊಳ್ಳಿ ಅಂತಂದು ಎಲ್ಲರೂ ನಾವು ನಮ್ಮ ಚಾನಲ್ ಮುಖಾಂತರ ಕೇಳ್ಕೊಂತೀವ್ರಿ ಜರ.
ಎಲ್ಲಾ ಅವ್ರ ಎಲ್ಲಾ ಈ ಯೂಟ್ಯೂಬ್
ಹ್ಞೂ ರೀ. ಸವದತ್ತಿ ಎಲ್ಲಮ್ಮ ಗುಡ್ಡ ಜಾತ್ರೆಗೆ ಹೊಂಟ್ರಿ? ಹ್ಞೂ ರೀ. ಎಷ್ಟು ಚಕ್ರ ಹೊಂಟವ್ರಿ ಇವತ್ತ?
ಬಾಯ್ಲೇನ ಮುಂದ್ ಬಾಯ್ಲೆ.
ಭಾಳ ಹೊಂಟವ್ರಿ. ಹೊಂಬಳ್ಳಿಂತ ಹೊಂಟ್ರಿ? ಹಾಂ ಹ್ಞೂ ರೀ. ಎಷ್ಟು ತಾಸಿಗೆ ಮುಟ್ತೀರಿ?
ತಾಸಿಗೆ.
ಏಳು ತಾಸು. ಹ್ಞೂ ರೀ, ಆರು ಏಳು ತಾಸಿಗೆ ಹೋಗ್ತೀರಿ. ಹಾಂ ಹ್ಞೂ ರೀ. ಹೋರಿ ಲವರ್ಸ್ ತಂಡ್ರಿ ಇದು. ಹಾಂ.
ಹೋಗ್ಬಿಡು, ಬೇಡ.
ಆ ತಾಯಿ ಏಳು ಗುಡ್ಡದ ಏಳು ಕೊಳ್ಳದ ಎಲ್ಲಮ್ಮ ತಾಯಿಗೆ ಶರಣು ಶರಣಾರ್ಥಿ. ಇವತ್ತ ಎತ್ತುಗಳಿಗೆ ಭಾರಿ ಶೃಂಗಾರ ಮಾಡ್ಯಾರ.
ರೇಜಾ ಸೈಡ್ ಬಾ. ನೋಡ್ರಿ ಯಜಮಾನ್ರ, ಗುಡ್ಡ ಜಾತ್ರೆಗೆ ಹೊಂಟ್ರಿ? ಹ್ಞೂ ರೀ. ಎಷ್ಟು ವರ್ಷಲಿಂತ ಹೊಂಟ್ರಿ ನೀವು ಜಾತ್ರೆಗೆ?
ಭಾಳ ವರ್ಷ.
ಎಷ್ಟು ವರ್ಷಲಿಂತ ಹೋಗ್ತೀರಿ? ಹ್ಞೂ ರೀ. ಹೌದ್ರಿ? ಹಾಂ ಹಾಂ ರೀ.
ಏ ಬೈಕ್ ತೊಂದು ಹೊಳ್ಳಿ ಹೋಗಿ ಅಂತೇಳಿ ಬರ್ತಾನ.
ಮೀಸಿ ಉರಿ ಮಾಡ ಅವ್ನ ಅಡ ಮೀಸಿ ಉರಿ ಮಾಡಿ ಅಡ ಕೈಲಿ.
ಹಾಂ. ಏ ಕಾಂತಾರ್ರಿ. ಓ
ಅವ್ರ ನಾ ಹೆಣ್ಮಕ್ಳು ಮೊದ್ಲ ಕಳ್ಸ್ಬೇಕಲ್ಲೇ ಶಾಣೆತನ.
ಏ ಗಾಡಿ ಗಾಡಿ.
ಆ ಹುಡ್ರು ಒಂದಿಟ್ಟು ಬರ್ಲಿ, ಆ ಹುಡ್ರು ಅದಾವಲ್ಲ ಒಂದಿಟ್ಟು ಬರ್ಲಿ ಅವ್ರು.
ಹ್ಞೂ ರೀ. ಏ ಅವ್ರನ್ನ ತೋರ್ಸೋಣ ಬಂದೀನಿ ರೀ, ಅವ್ರನ್ನ ತೋರ್ಸ ಬಂದೀನಿ ರೀ.
ಏ ಈಚೆ ಕಡೆ ನೋಡ್ಲಿ, ಯೂಟ್ಯೂಬ್ನ್ಯಾಗ ಬರ್ತೀರಿ. ಏಯ್ ಯೂಟ್ಯೂಬ್ನ್ಯಾಗ ಬರ್
Hi girl.
ಅಳಿಯ ಅವನ್ ಅವನ್ ತೆಗೀರಿ ಅವನ್ನ. ಏ ಇವ್ನ್ ತೆಗಿ, ಜಟ್ಕಿ ಜಪ್ಪ ಅದನ್ನ.
ಏ ಗೊತ್ತು ಇಲ್ಲ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ
ಜಾತ್ರೆಗೆ ಹೊಂಟೇಂಪ ಎಲ್ಲಮ್ಮನ ಜಾತ್ರೆಗೆ ಹೊಂಟಿ?
ಅಪ್ಪಾಜಿ ನೋಡ.
ಜಾತ್ರೆಗೆ ಹೊಂಟೇನೆ ಸಂಕೇತ. ಮಾತಾಡ್ಸಲ್ಲ ಬಜೆ.
ಎಲ್ಲಮ್ಮನ ಜಾತ್ರೆಗೆ?
ಜಾತ್ರೆಗೆ ಹೊಂಟೇವ್ರಿ ಅನ್ನ.
ಹ್ಞೂ ಅಣ್ಣ.
ಅನ್ನಾರ ಪ್ರತಿ ವರ್ಷ ಎಲ್ಲಮ್ಮನ ಜಾತ್ರೆ ಹೋಗ್ತೀರಿ?
ಪ್ರತಿ ವರ್ಷ ಹೋಗ್ತೀವಿ ಸರ್.
ಎಷ್ಟು ಬಂಡಿಗಳು ಹೋಗ್ತಾವ್ರಿ ನಿಮ್ಮ ಹೊಂಬಳ ಗ್ರಾಮಲಿಂತ?
ನಲ್ವತ್ತು ಬಂಡಿ ಹೋಗ್ತಾವ.
ನಲ್ವತ್ತು ಬಂಡಿ ಹೋಗ್ತಾವ್ರಿ. ಎಷ್ಟು ಗಂಟೆಗೆ ಒಳಗೆ ಕಟ್ತಾರ್ರಿ ಇಲ್ಲಿಂದ್ರ?
ಇಲ್ಲಿಂದ ಐದು ಗಂಟೆಗೆ ಮಾಡ್ಕೊಡ್ತಾರೆ, ಬರ್ತಾರೆ.
ಐದು ಗಂಟೆಗೆ ಒಳಗೆ. ಹ್ಞೂ ರೀ.
ಅಲ್ಲಿ ಚಲೋ ಎತ್ತಿದ್ದು ಒಂದ್ ಗಂಟೆಗೆ ಹೋಗ್ತಾವ್ರಿ.
ಹ್ಞೂ ರೀ.
ಸ್ವಲ್ಪ ನಿಧಾನ ಇದ್ದಿದ್ದು ಎರಡು ಗಂಟೆ ಮೂರು ಗಂಟೆಗೆ ಹತ್ತಾವ್ರಿ.
ಎರಡು ಗಂಟೆ. ಹ್ಞೂ ರೀ. ಸರಿ, ಆ ಎಲ್ಲಮ್ಮ ಎಲ್ಲರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೆ ಒಳ್ಳೇದು ಮಾಡಿ.
ಎಲ್ಲಮ್ಮ ಎಲ್ಲರಿಗೇನ ಎಲ್ಲಾ ಚಕ್ಡಿಗೆ ಎಲ್ಲಾ ಎತ್ತಿಗೂ ಆಶೀರ್ವಾದ ಕೊಟ್ಟು ಚಂದ ಹೋಗಿ ಚಂದ ಬರ್ಲಿ ಅಂತ ಹೇಳಿ ಬಯಸ್ತೀವ್ರಿ.
ಹ್ಞೂ ರೀ. ಹ್ಞೂ ನೋಡ್ರಿ, ಎಲ್ಲಮ್ಮನ ಜಾತ್ರೆ ಅಂದ್ರೆ ಸಡಗರ ಸಂಭ್ರಮ. ಎಲ್ಲ ಎಲ್ಲ ರೈತ ಬಾಂಧವರು ಹರ್ಷದಿಂದ ಆ ಎಲ್ಲಮ್ಮನ ಜಾತ್ರೆ ಮಾಡ್ಲಿಕ್ಕತ್ತಾರ. ಎಲ್ಲರಿಗೂ ಒಳ್ಳೇದಾಗಲಿ ಅಂದು ನಮ್ಮ ಯೂಟ್ಯೂಬ್ ಚಾನಲ್ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹಾರೈಸುತ್ತಾ ಇವರಿಗೆ ತುಂಬ.
ನಮ್ಮಪ್ಪಾರ ಬೇಡ ನಾ
ನಾನು ಎತ್ತಿನ ಮಗ್ಳು ಬರ್ತೀನಿ, ಹ್ಞೂ ಹಂಗ ಹಂಗ ತಗೊಂತ ಬಾಪ. ಹ್ಞೂ.
ಇದು ಸೈಡ್ ಬಾಪ.
ಫೋಟೋ ಹೊಡಿತಾರೆ ತಡಿ ಅವ್ರು ಬಂದ್ರೆ. ಯಾವ ಮೂಡ್ರ ಒಬ್ರು ದೂರ ಬಂಡಿ. ಸರಿಯಾನ ಜವಾರಿ ಹೋರಿ.
ಏ ಮಾವ ಇಳಿಸ್ಕೋರ ಅವನ್ನ, ಮಾವ ಅವ್ನ ಇಳಿಸ್ಕೋರ.
ನಿನ್ ಮಗ ಫೋಟೋ ಫೋಟೋ ಫೋಟೋ
ಅನ್ನಾರ ಎಲ್ಲಮ್ಮನ ಜಾತ್ರೆಗೆ ಹೊಂಟಿರಿ? ಪ್ರತಿ ವರ್ಷನೂ ಹೋಗ್ತೀರಿ? ಎಷ್ಟು ವರ್ಷದಿಂದ ಆತ್ರಿ ನೀವು ಹೊಂಟ್ರಿ? ಭಾಳ ದಿವಸ. ನಿಮ್ಮ ದೋಸ್ತಿ ದರ್ಬಾರ್ ಎಷ್ಟು ವರ್ಷಲಿಂದ ಆತ್ರಿ? ಭಾಳ ವರ್ಷಲಿಂದ ಆತ್ರಿ. ಎಷ್ಟು ಬಂಡಿಗಳು ಹೋಗ್ತಾವ್ರಿ? ಐವತ್ತು ಬಂಡಿ. ಹೊಂಬಳ ಗ್ರಾಮಲಿಂದ ಐವತ್ತು ಬಂಡಿ ಹೋಗ್ತಾವ್ರಿ. ಪ್ರತಿ ವರ್ಷನೂ ಹೋಗ್ತಾವ್ರಿ. ಹಾಂ ಹ್ಞೂ ರೀ. ಎಲ್ಲಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲ್ರಿ. ನಮ್ಮ ಜವಾರಿ ಹೋರಿ ಚಾನಲ್ ಕಡೆಲಿಂತ ಎಲ್ಲ ರೈತ ಬಾಂಧವರಿಗೂ ನಾವು ಒಳ್ಳೇದಾಗಲಿ ಅಂತಂದು ಬೇಡ್ಕೊಂತೀನಿ ರೀ. ಸುರಕ್ಷಿತವಾಗಿ ಹೋಗಿರಿ, ಸುರಕ್ಷಿತವಾಗಿ ಬರ್ರಿ. ಸರಿ. ಸವದತ್ತಿ ಎಲ್ಲಮ್ಮನ ಜಾತ್ರೆ ರೀ. ಹ್ಞೂ ರೀ, ಹೋಗ್ಬರ್ರಿ, ಎಲ್ಲರಿಗೂ ಒಳ್ಳೇದಲ್ರಿ. ಹ್ಞೂ ರೀ.